ಡಾಕ್ಟರ್ ಎಚ್.ವಿ. ನಾಗರಾಜರಾವ್ರವರು ಪುಸ್ತಕದ ಕುರಿತು ಸಭೆಯನ್ನುದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶನ್ನೋ ಮಿತ್ರಃ ಶಂ ವರುಣಃ ಶನ್ನೋ ಭವತ್ವರ್ಯಮಾ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುರಕ್ರಮಃ. ತಾರಾನಾಯಕಶೇಖರಾಯ ಜಗದಾಧಾರಾಯ ಧಾರಾಧರ ಛಾಯಾಧಾರಕ ಕಂಧರಾಯ ಗಿರಿಜಾಸಂಗೈಕಶೃಂಗಾರಿಣೇ ನದ್ಯಾಶೇಖರಿಣೇ ದೃಶಾತಿಲಕಿನೇ ನಾರಾಯಣೇನಾಸ್ತ್ರಿಣೇ ನಾಗೈಃ ಕಂಕಣಿನೇ ನಗೇನ ಗೃಹಿಣೇ ನಾಥಾಯ ತುಭ್ಯಂ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ವಿದ್ವದ್ವರ್ಯಾನ್ ಸಭಾಧ್ಯಕ್ಷಾನ್ ವೆಂಕಟಾಚಲಶಾಸ್ತ್ರಿಣಃ ನಮಾಮಿ ವಚಸಾ ಭಕ್ತ್ಯಾ ಮನಸಾ ಚ ಪುನಃ ಪುನಃ. ವಿದ್ವಾಂಸಂ ವಾಗ್ಮಿನಂ ಮಿತ್ರಂ ತಾರಾನಾಥಂ ನಮಾಮ್ಯಹಂ. ಯಸ್ಯ ವಕ್ತ್ರೇ ಕಾರ್ನಾಟ್ಯಾಃ ನರೀನರ್ತಿ ಸರಸ್ವತಿ. ಅನಂತರಾಮ ವಿದ್ವಾಂಸಂ ವಿಪ್ರವಂಶ ವಿಭೂಷಣಂ ಜ್ಞಾನ ವಿಜ್ಞಾನ ಸಂಪನ್ನಂ ಪ್ರಣಮಾಮಿ ಮುಹುರ್ಮುಹು. ಇಂದು ಬಹಳ ಚೆನ್ನಾಗಿ ಮಾತನಾಡಬೇಕು. ನಮ್ಮೆಲ್ಲರಿಗೂ ಕೂಡ ನಮ್ಮ ಬಗೆಗೆ ಒಂದು ಹೆಮ್ಮೆ ಉಂಟಾಗಬೇಕು. ಭಾರತ ದೇಶದ ಇತಿಹಾಸದಲ್ಲಿ ಬ್ರಾಹ್ಮಣನು ಯಾವ ಸ್ಥಿತಿಯಲ್ಲಿದ್ದ ಎಂಬುದನ್ನು ತಮ್ಮ ಗಮನಕ್ಕೆ ತರಬೇಕು. ಆ ರೀತಿಯಾದ ಒಂದು ಮಟ್ಟಕ್ಕೆ ನಾವೆಲ್ಲರೂ ಏರಬೇಕು ಎಂಬುದಕ್ಕೆ ಸಂಕಲ್ಪ ಮಾಡೋದಕ್ಕೆ ಇದೊಂದು ಕಾಲ ಅಂತ ತಿಳಿಸ್ಬೇಕು ಅಂತ ಮನಸ್ಸು ತುಂಬ ಇಷ್ಟಪಡ್ತಾ ಇದೆ.
ಉಪನಿಷತ್ನಲ್ಲಿ ಹೇಳ್ತಾ ಇದೆ, ವಿದ್ಯಾಹವೈ ಬ್ರಾಹ್ಮಣ ಮಾಜಗಾಮ ಗೋಪಾಯ ಮಾಂ ಶೇವಧಿಷ್ಠೇಹಮಸ್ಮಿ. ವಿದ್ಯೆ ಬ್ರಾಹ್ಮಣನ ಬಳಿಗೆ ಬಂದು ಹೇಳ್ತಾ ಇದೆಯಂತೆ, ಗೋಪಾಯ ಮಾಂ, ನನ್ನನ್ನು ನೀನು ರಕ್ಷಿಸು, ಶೇವಧಿಷ್ಠೇಹಮಸ್ಮಿ, ನಾನು ನಿನಗೆ ದೊಡ್ಡ ನಿಧಿಯಾಗಿರ್ತೀನಿ. ಇದನ್ನು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಪ್ರತಿದಿನ ಸ್ಮರಿಸಬೇಕಾಗಿರ್ತಕ್ಕಂಥ ವಾಕ್ಯ. ಬ್ರಾಹ್ಮಣರಾಗಿ ಹುಟ್ಟಿದ್ದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಬೇಕು. ಏತದ್ದೇಶ ಪ್ರಸೂತಸ್ಯ ಸಕಾಶಾತ್ ಅಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವಾಹ ಅಂತ ಹೇಳಿದ್ದಾರೆ. ಏತದ್ದೇಶ ಪ್ರಸೂತಸ್ಯ, ಈ ಭಾರತ ದೇಶದಲ್ಲಿ ಹುಟ್ಟಿದಂತಹ ಸಕಾಶಾತ್ ಅಗ್ರಜನ್ಮನಃ, ಅಗ್ರಜನ್ಮ ಅಂದರೆ ಬ್ರಾಹ್ಮಣ, ಆ ಬ್ರಾಹ್ಮಣನಿಂದ ಪೃಥಿವ್ಯಾಂ ಸರ್ವಮಾನವಾಹ, ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರು ಕೂಡ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್, ತಮ್ಮ ತಮ್ಮ ನಡಿಗೆ ಹೇಗಿರಬೇಕು, ಯಾವ ರೀತಿ ನಡಾವಳಿ ಇರಬೇಕು ಎಂಬುದನ್ನು ಕಲಿತುಕೊಳ್ಳಬೇಕು. ಅದು ವಿಶ್ವಗುರು ಎಂಬುವಂಥ ಭಾರತದ ಹೆಸರು. ಅದಕ್ಕೆ ಮುಂದಾಳಾಗಿದ್ದಂಥವರು ಬ್ರಾಹ್ಮಣರು. ಈ ಬ್ರಾಹ್ಮಣರು ತಮ್ಮ ಅಸ್ಮಿತೆಯನ್ನು, ತಮ್ಮ ಯೋಗ್ಯತೆಯನ್ನು ಉಳಿಸಿಕೊಳ್ಳಬೇಕು ಎಂಬುದಕ್ಕೋಸ್ಕರ ನಮ್ಮ ಹಿಂದಿನ ಪರಂಪರೆಯ ಒಂದು ಇತಿಹಾಸವನ್ನು, ಚರಿತ್ರೆಯನ್ನು ತಿಳಿದುಕೊಳ್ಬೇಕು. ಹಾಗೆ ಮಾಡುವುದಕ್ಕೋಸ್ಕರ ಅನೇಕ ಜನ ವಿದ್ವಾಂಸರು ಬಹಳ ಪ್ರಯತ್ನಪಟ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಬ್ರಾಹ್ಮಣ ಎಂಬ ಪದವು ಒಂದು ಶಕ್ತಿ, ಅದು ಭಾರತದ ಅಸ್ಮಿತೆಯ ಸಂಕೇತ. ಶ್ರುತಿ ಸ್ಮೃತಿಗಳನ್ನು ಅನುಷ್ಠಾನ ಮಾಡುವವರೆಲ್ಲರೂ ಸ್ಮಾರ್ತ ಬ್ರಾಹ್ಮಣರೇ ಮತ್ತು ಅದನ್ನು ಆಮೂಲಾಗ್ರವಾಗಿ ತಿಳಿಸಿಕೊಡುವಂತಹ ಗ್ರಂಥವಾದ ಈ ಕೃತಿಯನ್ನು ಇದರ ಸಂಪಾದನಾ ಶೈಲಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಇದು ಕೇವಲ ಪುಸ್ತಕವಲ್ಲ, ಇದು ಇತಿಹಾಸಕ್ಕೆ ಮಾನದಂಡವಾಗುವಂತಹ ಶ್ರೇಷ್ಠ ಕೃತಿ ಎಂದು ತಿಳಿಸಿಕೊಟ್ಟು ತಮ್ಮ ವಿದ್ವದ್ಭರಿತ ಮಾತುಗಳನ್ನಾಡಿದ ಡಾಕ್ಟರ್ ಎಚ್.ವಿ. ನಾಗರಾಜ್ ರಾವ್ರವರಿಗೆ ಶ್ರದ್ಧಾಪೂರ್ವಕ ಧನ್ಯವಾದಗಳು.